ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಲ್ಲಿ ಒಂದು ವಿಧವಾದ ವಿಶೇಷ ಚೇತನರ ಬಗ್ಗೆ ಸರ್ಕಾರ ಅಂದರೆ ಸರ್ಕಾರದ ಕಾರ್ಯದರ್ಶಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಬಹುಮಹಡಿ ಕಟ್ಟಡ, BR Ambedkar ಬೀದಿ, ಬೆಂಗಳೂರವರು ಮಾನ್ಯ ನಿರ್ದೇಶಕರಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಏನಿದೆ, ಪತ್ರದಲ್ಲಿ ಯಾವ ಅಂಗವಿಕಲರ ಬಗ್ಗೆ ಅವರು ಸರ್ಕಾರ ಇಲಾಖೆಗೆ ಮಾಹಿತಿ ಕೇಳಿದೆ ಅನ್ನೋದನ್ನು ವಾಟ್ಸಪ್ ಗ್ರೂಪಲ್ಲಿ ಬಂದಂಥ ಒಂದು ವರದಿ, ಒಂದು ಪತ್ರದ ವಿಚಾರವಾಗಿ ತಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಮತ್ತು ಇದರ ಬಗ್ಗೆ ಸಂಬಂಧಪಟ್ಟ ಅಂಗವಿಕಲರಿಗೆ ಮಾಹಿತಿಯನ್ನು ತಲುಪಿಸುವಂಥ ಒಂದು ಸಣ್ಣ ಪ್ರಯತ್ನ ಚಾನಲ್ ಮಾಡ್ತಾಯಿದೆ. ಅದಕ್ಕೆ ತಾವೆಲ್ಲರೂ ಈ ಚಾನಲನ್ನು ನೋಡಿ ಮಾಹಿತಿಯನ್ನು ತಿಳಿದುಕೊಂಡು ಸಂಬಂಧಪಟ್ಟ ಅಂಗವಿಕಲರಿಗೆ ಶೇರ್ ಮಾಡೋದ್ರ ಮೂಲಕ ಅವರಿಗೆ ಸಹಕಾರ ನೀಡಬೇಕಂತ ಹೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಸಂಖ್ಯೆ ಮಾಮಾಯಿ 160 PHPE 2025, Karnataka ಸರ್ಕಾರದ ಸಚಿವಾಲಯ, 3ನೇ ಗೇಟ್, ಬಹುಮಹಡಿ ಕಟ್ಟಡ, ಬೆಂಗಳೂರು. ಇದು ಪತ್ರದ ದಿನಾಂಕ 4/8/2025. ಇದು ಪತ್ರ ಯಾರಿಂದ ಬಂದಿದೆ ಅಂದರೆ ಸರ್ಕಾರದ ಕಾರ್ಯದರ್ಶಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಬಹುಮಹಡಿ ಕಟ್ಟಡ, ಡಾಕ್ಟರ್ BR Ambedkar ಬೀದಿ, ಬೆಂಗಳೂರು. ಇದು ಯಾರಿಗೆ ಪತ್ರ ಬರೆದಿದ್ದಾರೆ ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳಂದರೆ ಇಲಾಖೆ ನಿರ್ದೇಶಕರಾದಂಥ ನಿರ್ದೇಶಕರು, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯ, ಪೋಡಿಯಂ ಬ್ಲಾಕ್, VV ಗೋಪುರ, ಡಾಕ್ಟರ್ BR Ambedkar ಬೀದಿ, ಬೆಂಗಳೂರು 560001. ವಿಷಯ ಏನು ಕೇಳಿದಾರಂದರೆ, ಬೆನ್ನುಹುರಿ ಅಪಘಾತಕ್ಕೊಳಗಾಗಿ ವಿಕಲಚೇತನರಾಗಿರುವವರ ವ್ಯಕ್ತಿಗಳ ಆರೈಕೆದಾರರಿಗೆ ಆರೈಕೆದಾರರ ಮಾಸಿಕ ಭತ್ಯೆ ನೀಡುವ ಕುರಿತು ಒಂದು ಅಲ್ಲಿ ಪತ್ರ ಇದೆ. ಉಲ್ಲೇಖ ಇಲಾಖೆಯ ಪತ್ರದ ಸಂಖ್ಯೆ ವಿಹಿನಿ ನಗದು C-4/ ಆಪ್ರೋ ಧನ 2024-25, ಸಂಖ್ಯೆ 1000 56, ದಿನಾಂಕ 21/7/2025ರಂದು ಈ ಇಲಾಖೆ ಪತ್ರ ಬರೆದಿದ್ದು ಉಲ್ಲೇಖ ಹಾಕಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪತ್ರದಲ್ಲಿ ಬೆನ್ನುಹುರಿ ಅಪಘಾತಕ್ಕೊಳಗಾಗಿ ವಿಕಲಚೇತನರಾಗಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ಮಾಸಿಕ 1000 ರೂಪಾಯಿಗಳ ಆರೈಕೆದಾರರ ಭತ್ಯೆಯನ್ನು ವಿಸ್ತರಣೆ ಮಾಡುವಂತೆ ಕೋರಲಾದ ಪ್ರಸ್ತಾವನೆಯನ್ನು ಪರಿಶೀಲಿಸಲು ಈ ಕೆಳಕಂಡ ಅಂಶಗಳಿಗೆ ಮಾಹಿತಿ ಒದಗಿಸುವಂತೆ ಕೋರಲು ನಿರ್ದೇಶಿಸಲ್ಪಟ್ಟಿದ್ದೇನೆ ಅಂತ ಬರೆದಿದ್ದಾರೆ. ಒಂದನೇದು ವಿಷಯ ಏನು ಹೇಳಿದ್ದಾರೆ ಅಂದರೆ, ರಾಜ್ಯದಲ್ಲಿ ಬೆನ್ನುಹುರಿ ಅಪಘಾತಕ್ಕೊಳಗಾಗಿ ತೀವ್ರ ತರನಾದ ಬೆನ್ನುಹುರಿ ಸಮಸ್ಯೆ ಇರುವ ವಿಕಲಚೇತನರಾಗಿರುವ ವ್ಯಕ್ತಿಗಳ ಸಂಖ್ಯೆ ಎಷ್ಟು ಹಾಗೂ ಅವರ ಆರೈಕೆದಾರರು ಎಷ್ಟು, ಜಿಲ್ಲಾವಾರು ಮಾಹಿತಿಯನ್ನು ಒದಗಿಸುವಂತೆ ಅವರು ಮೊದಲನೇ ವಿಷಯ ಹೇಳಿದ್ದಾರೆ. ಇನ್ನು ಎರಡನೇದು ಏನು ಹೇಳಿದರೆ, ಬೆನ್ನುಹುರಿ ಅಪಘಾತಕ್ಕೊಳಗಾಗಿ ವಿಕಲಚೇತನರಾಗಿರುವ ವ್ಯಕ್ತಿಗಳ ಆರೈಕೆದಾರರಿಗೆ ಮಾಸಿಕ 1000 ರೂಪಾಯಿಗಳ ಆರೈಕೆ ಭತ್ಯೆಯನ್ನು ಪಾವತಿಸಲು ಅವಶ್ಯಕವಿರುವ ಅನುದಾನವೆಷ್ಟು ಹಾಗೂ ಸದರಿ ಅನುದಾನವನ್ನು ಯಾವ ಲೆಕ್ಕ ಶೀರ್ಷಿಕೆಯಡಿ ಭರಿಸಲಾಗುವುದು ಅಂತ ಈ ಎರಡನೇ ವಿಷಯವನ್ನು ಕೇಳಿದ್ದಾರೆ. ಜೊತೆಗೆ ಮೂರನೇದು ಏನು ಕೇಳಿದ್ದಾರೆ ಅಂದರೆ, ಪ್ರಸಕ್ತ ಸಾಲಿನಲ್ಲಿ ಬೆನ್ನುಹುರಿ ಸಮಸ್ಯೆ ಹೊಂದಿರುವ ವಿಕಲಚೇತನರ ಆರೈಕೆದಾರರಿಗೆ ರೂಪಾಯಿ ಸಾವಿರಗಳ ಆರೈಕೆ ಭತ್ಯೆಗಳನ್ನು ಪಾವತಿಸಲು ಅನುದಾನ ಲಭ್ಯವಿದೆಯೇ? ಇದ್ದಲ್ಲಿ ಲೆಕ್ಕ ಶೀರ್ಷಿಕೆಯೊಂದಿಗೆ ಮಾಹಿತಿ ಒದಗಿಸುವಂತೆ ಮಾನ್ಯ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು 2 ರಶ್ಮಿ MS madam ಅವರು, ಇವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿಗಳಾಗಿದ್ದಾರೆ. ಇವರು ಪತ್ರವನ್ನು ಬರೆದು ಇಲಾಖೆಗೆ ಮಾಹಿತಿ ಕೇಳಿದ್ದಾರೆ. ಈ ಒಂದು ಮಾಹಿತಿ ಹಂಚ್ಕೊಳ್ಳೋ ವಿಚಾರ ಏನಂದರೆ, ಈ ಒಂದು ಥರದ ಅಂಗವಿಕಲರಿಗೆ ಒಂದು ಮಾಹಿತಿ ಸಲ್ಲಿಸಿ ಮತ್ತು ಅವರ ಬಗ್ಗೆ ಇರ್ತಕ್ಕಂಥ ಸರ್ಕಾರದ ಅನೇಕ ವಿಚಾರಗಳನ್ನು ತಮಗೆ ಅರ್ಪಿಸಿ ಒಂದು ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನ ಚಾನಲ್ ಮಾಡಲಾಗಿದೆ. ಅದಕ್ಕಾಗಿ ಇದು ಸುಮಾರು ಎಲ್ಲ ವಾಟ್ಸಪ್ ಗ್ರೂಪಲ್ಲಿ ಮತ್ತು ಸೋಷಿಯಲ್ ಮಾಧ್ಯಮದಲ್ಲಿ ಅದು ಹರಿದಾಡುತ್ತಿರುವುದನ್ನು ನಮ್ಮ ಚಾನಲ್ ಪ್ರಸಾರ ಮಾಡಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದು ಸಾಮಾಜಿಕ ಜಾಲತಾಣದಿಂದ ಪಡೆದಂಥ ಮಾಹಿತಿಯಾಗಿದ್ದು, ಇದರ ಬಗ್ಗೆ ಸಂಬಂಧಪಟ್ಟ ವಿಕಲಚೇತನರು ಅಂದರೆ ಬೆನ್ನುಹುರಿ ಅಪಘಾತಕ್ಕೊಳಗಾಗಿ ವಿಕಲಚೇತನರಾಗಿರ್ತಾರಲ್ಲ, ಅಂಥ ವಿಕಲಚೇತನರಿಗೆ ಮುಟ್ಟಿಸುವಂಥ ಪ್ರಯತ್ನ ಎಲ್ಲರೂ ಮಾಡಬೇಕು. ವಿಕಲಚೇತನರು ಮತ್ತು ಪುನರ್ವಸತಿ ಕಾರ್ಯಕರ್ತರೆಲ್ಲರೂ ಅವರ ಬಗ್ಗೆ ಈ ಥರ ಮಾಹಿತಿಯನ್ನು ಒದಗಿಸಿರುವುದು ಮತ್ತು ಸರ್ಕಾರ ಕೇಳಿರುವುದನ್ನು ಅವರಿಗೆ ತಲುಪಿಸುವಂಥ ಪ್ರಯತ್ನ ನಾವು ನೀವೆಲ್ಲ ಮಾಡಬೇಕಂತೇಳಿ ಈ ಒಂದು ವರದಿಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದಕ್ಕಾಗಿ ತಮ್ಮ ಚಾನಲ್ ಎಲ್ಲರೂ ಗಮನಿಸಬೇಕು ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ ಪ್ರೋತ್ಸಾಹಿಸಿ ಅಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಈ ಥರ ಇದೆ ನನ್ನ ಪರಿಸ್ಥಿತಿ. ಇಲ್ಲಿ ಕತ್ತಲ್ಲಿ ಆಪ್ರೇಷನ್ ಆಗಿದೆ. ಇಲ್ಲಿ ಕತ್ತಲ್ಲಿ ಆಪ್ರೇಷನ್ ಆದಮೇಲೆ ಒಂದು ಸ್ಕ್ರೂ ಹಾಕಿದ್ದಾರೆ. ಸ್ಕ್ರೂ ಹಾಕಿದ್ಮೇಲೆ ಕೈ ಕಾಲು ಸ್ವಾಧೀನ ಎಲ್ಲ ಹೋಗಿದೆ. ಬೆಟ್ಟು ಕಾಲು ಕೈ ಏನೂ ಆಗಲ್ಲ. ಈ ಕೈ ಇಷ್ಟೇ ಎತ್ತಕ್ಕಾಗೋದು, ತುಂಬ ಟೈಟ್ನೆಸ್ ಇದೆ. ಮಾತು ಎಲ್ಲ ಚೆನ್ನಾಗಿದೆ.
ತುಂಬ ಕೈ ಕಾಲು ಎಲ್ಲ ಎಳೀತದೆ. ಈ ಚಳಿಗೆ ತುಂಬ ಎಳ್ಕೊತದೆ. ಮಾತ್ರೆ ತೊಗೊಳ್ಳಿಲ್ಲ ಅಂದರೆ ಕಡಿಮೆ ಆಗೋದೇ ಇಲ್ಲ, ಎದ್ದೊಳಕ್ಕೆ ಆಗಲ್ಲ. ಸೊಂಟನೂ ಇಲ್ಲ, ಇದಿದ್ದರೆ ಮಾತ್ರ ಕೂರೋಕ್ಕಾಗತ್ತೆ. ಈ ಥರ ಇದೆ ನನ್ನ ಪರಿಸ್ಥಿತಿ. ಕಾಲು ಸೂದ ಇಲ್ಲ, ಸ್ವಾಧೀನ ಇಲ್ಲ, ಏನಿದೆ ಮೂತ್ರಕೋಶನೂ ಸ್ವಾಧೀನ ಇಲ್ಲ. ಈ ಥರ ಆಗಿದೆ ಪರಿಸ್ಥಿತಿ. ಆಪ್ರೇಷನ್ ಆದಮೇಲೆ ಒಂದು ಸ್ಕ್ರೂ ಹಾಕಿದ್ದಾರೆ ಕತ್ತಲ್ಲಿ.